Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ತುಂಬಾ ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆ ಅಂತ ಅನ್ನೋರು ಲಕ್ಷ್ಮೀ ದೇವಿಗೆ ಏಲಕ್ಕಿ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ಕಡಿಮೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ. ಆ ಹಾರವನ್ನು ಯಾವ ರೀತಿ ಮಾಡಬೇಕು, ಎಷ್ಟು ಏಲಕ್ಕಿಗಳನ್ನು ಬಳಸಿ ಹಾರವನ್ನು ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ದೊಡ್ಡ ದೊಡ್ಡ ರಾಜಕಾರಣಿಗಳ ಕತ್ತಲ್ಲಿಯೂ ಕೂಡ ಏಲಕ್ಕಿ ಹಾರ ಇರುವಂಥದ್ದನ್ನು. ಯಾಕೆ ಏಲಕ್ಕಿ ಹಾರವನ್ನು ಹಾಕೊಳ್ತಾರೆ ಅಂತಂದರೆ, ಏಲಕ್ಕಿಗೆ ಧನಾಕರ್ಷಣೆ ಅಂದರೆ ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ಅದಕ್ಕೋಸ್ಕರ ನೋಡಿ, ಈ ಏಲಕ್ಕಿ ಹಾರವನ್ನು ಮಾಡೋದಕ್ಕೆ ಮೊದಲು ಎಷ್ಟು ಏಲಕ್ಕಿಗಳು ಬೇಕೋ ಅಷ್ಟು ಏಲಕ್ಕಿಗಳನ್ನು ನೀರಲ್ಲಿ ನೆನೆಸ್ಬೇಕಾಗತ್ತೆ. 21 ಏಲಕ್ಕಿ ಅಥವಾ 27 ಅಥವಾ 28 ಏಲಕ್ಕಿಗಳನ್ನು ತಗೊಂಡು ಸ್ವಲ್ಪ ಒಂದು 5-10 ನಿಮಿಷ ನೀರಿನಲ್ಲಿ ನೆನೆಸಿಟ್ಕೊಳ್ಳಿ. ಯಾಕೆ ನೀರಲ್ಲಿ ನೆನೆಸೋದು ಅಂತಂದರೆ, ನಾವು ಸೂಜಿಯಲ್ಲಿ ಪೋಣಿಸುವಾಗ ಸುಲಭವಾಗಲಿ ಅನ್ನೋ ಕಾರಣಕ್ಕೋಸ್ಕರ ಏಲಕ್ಕಿಯನ್ನು ನೀರಿನಲ್ಲಿ ನೆನೆಸ್ಬೇಕಾಗತ್ತೆ. ಏಲಕ್ಕಿಯನ್ನು ನೆನೆಸಿರೋ ನೀರನ್ನು ವೇಸ್ಟ್ ಮಾಡುವಂಥ ಅಗತ್ಯ ಇಲ್ಲ. ಯಾಕಂದರೆ ಏಲಕ್ಕಿಯ ಘಮ ಎಲ್ಲ ಕೂಡ ನೀರಿನಲ್ಲಿ ಬಿಟ್ಕೊಂಡಿರುತ್ತೆ. ಅದನ್ನು ನೀವು ತೀರ್ಥದ ರೂಪದಲ್ಲಿ ಬಳಸ್ಬೋದು. ಒಂದು 5-10 ನಿಮಿಷ ನೆನೆಸಿರೋವಂಥ ಏಲಕ್ಕಿಗಳನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಈ ನೆಂದಿರೋವಂಥ ಏಲಕ್ಕಿಯನ್ನು ದಾರಕ್ಕೆ ಪೋಣಿಸ್ಕೋಬೇಕಾಗತ್ತೆ. ಹಾಗಾಗಿ ಒಂದು ದಾರವನ್ನು ಸೂಜಿಗೆ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪೋಣಿಸಿರೋಂಥ ದಾರಕ್ಕೆ ಅರಿಶಿಣವನ್ನು ಹಚ್ಕೊಬೇಕು. ನೀವು 2 ಎಳೆ, 3 ಎಳೆ ಅಥವಾ ಒಂದೇ ಎಳೆ ದಾರದಲ್ಲಿಯೂ ಕೂಡ ಏಲಕ್ಕಿಯನ್ನು ಪೋಣಿಸ್ಬೋದು. ಇಷ್ಟೇ ಎಳೆ ದಾರ ತಗೊಬೇಕು ಅನ್ನೋ ಅಗತ್ಯ ಇಲ್ಲ. ಮೊದಲಿಗೆ ದಾರವನ್ನು ಸ್ವಲ್ಪ ನೀರಿನಲ್ಲಿ ನೆನೆಸ್ಕೊಂಡು ಅನಂತರ ಈ ರೀತಿ ಪುಡಿ ಅರಿಶಿಣವನ್ನು ಆ ದಾರಕ್ಕೆ ಹಚ್ಚಿದ್ರೆ ಅರಿಶಿಣದ ದಾರ ತಯಾರಾಗುತ್ತೆ. ಈ ರೀತಿ ತಯಾರಾಗಿರುವಂತಹ ಅರಿಶಿಣದ ದಾರಕ್ಕೆ ಒಂದೊಂದೇ ಏಲಕ್ಕಿಯನ್ನು ಪೋಣಿಸ್ತಾ ಹೋಗಬೇಕು. ಈ ರೀತಿ ಪೋಣಿಸಿರುವಂಥ ಏಲಕ್ಕಿಯನ್ನು ವೆಂಕಟೇಶ್ವರ ಸ್ವಾಮಿಗಾಗಲಿ ಅಥವಾ ಲಕ್ಷ್ಮೀ ದೇವಿಗಾಗಲಿ ಹಾಕಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಶುಕ್ರವಾರ ಅಥವಾ ಶನಿವಾರದ ದಿವಸ ನೀವು ಈ ರೀತಿ ಏಲಕ್ಕಿ ಹಾರವನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅಥವಾ ವೆಂಕಟೇಶ್ವರ ಸ್ವಾಮಿಗೆ ಹಾಕಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಇನ್ನೂ ವಿಶೇಷ ಅಂದರೆ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ದೇವಿಗೆ ಹಾಕಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ, ಧನಾಕರ್ಷಣೆ ಆಗತ್ತೆ. ಒಂದು ಮನೆ ಯಾವಾಗಲೂ ಸ್ವಚ್ಛವಾಗಿರಬೇಕು, ಹಾಗೆ ಸುಗಂಧಭರಿತವಾಗಿರಬೇಕು ಅಂತ ಹೇಳ್ತಾ ಇರ್ತೀವಿ. ಯಾವ ಮನೆ ಸುಗಂಧಭರಿತವಾಗಿ ಕೂಡಿರುತ್ತೋ ಅಂತಹ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರ್ತೀವಿ. ಹಾಗೆ ಯಾವ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ವಾಸವಾಗಿರ್ತಾಳೆ. ಇನ್ನು ಈ ಏಲಕ್ಕಿಯ ವಿಶೇಷತೆ ಏನು ಅಂತಂದರೆ, ಯಾವುದೇ ಒಂದು ಅಡುಗೆಯಲ್ಲಿ ನಾವು ಘಮ ಬರಬೇಕು, ಸುಗಂಧ ಭರಿತವಾಗಿರಬೇಕು ಅಂದರೆ ಏಲಕ್ಕಿಯನ್ನು ಬಳಸ್ತೀವಿ. ಯಾವುದೇ ಒಂದು ಸಿಹಿ ತಿಂಡಿ ಆಗಿರಲಿ, ಏಲಕ್ಕಿ ಪುಡಿ ಹಾಕದೆ ಆ ಸಿಹಿ ತಿಂಡಿ ಕಂಪ್ಲೀಟ್ ಆಗೋದಿಲ್ಲ. ಯಾವ ಒಂದು ಖಾದ್ಯವನ್ನು ನಾವು ಮಾಡಿರ್ತೀವೋ ಆ ಖಾದ್ಯದ ರುಚಿ ಹೆಚ್ಚಾಗೋದು ಹಾಗೆ ಘಮ ಹೆಚ್ಚಾಗೋದು ಈ ಏಲಕ್ಕಿ ಪುಡಿಯಿಂದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಈ ಏಲಕ್ಕಿ ಹಾರವನ್ನು ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಅಥವಾ ವೆಂಕಟೇಶ್ವರ ಸ್ವಾಮಿ ವಿಗ್ರಹಕ್ಕೆ ಹಾಕಿ ಅಂತ ಹೇಳಿದೆ. ಮನೆಯಲ್ಲಿ ತುಂಬ ಚಿಕ್ಕ ವಿಗ್ರಹ ಇದ್ದರೆ 21 ಏಲಕ್ಕಿ ಬಳಸಿದ್ರೆ ಸಾಕಾಗುತ್ತೆ. ಸ್ವಲ್ಪ ದೊಡ್ಡದಾಗಿದೆ ಅಂತಂದರೆ 28 ಏಲಕ್ಕಿ ಅಥವಾ 27 ಏಲಕ್ಕಿಯನ್ನು ನೀವು ಪೋಣಿಸಿ ಹಾಕ್ಬೋದು. ನಮ್ಮ ಮನೆಯಲ್ಲಿ ಚಿಕ್ಕ ಲಕ್ಷ್ಮೀ ವಿಗ್ರಹ ಇರೋದ್ರಿಂದ ನಾನು 21 ಏಲಕ್ಕಿಗಳನ್ನು ಪೋಣಿಸ್ಕೊಂಡಿದ್ದೀನಿ. ಇವಾಗ ಈ ಪೋಣಿಸಿರುವಂಥ ಏಲಕ್ಕಿಯನ್ನು ಹಾರದ ರೀತಿಯಲ್ಲಿ ಕಟ್ತಾ ಇದ್ದೀನಿ. ನಾವು ಗಮನಿಸ್ತಾ ಇರ್ಬೋದು, 3 ಗಂಟುಗಳನ್ನು ಹಾಕಿ ದಾರವನ್ನು ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಏಲಕ್ಕಿಯನ್ನು ಪೋಣಿಸ್ಕೊಂಡು ಹಾರವನ್ನು ತಯಾರು ಮಾಡ್ಕೊಂಡಿದ್ದಾಯಿತು. ಇವಾಗ ಲಕ್ಷ್ಮೀ ದೇವಿಗೆ ಯಾವ ರೀತಿ ಇದನ್ನು ಹಾಕಿ ಪೂಜೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಿಮ್ಮ ಮನೆಯಲ್ಲಿ ಯಾವ ವಿಗ್ರಹ ಇರುತ್ತೋ, ಅಂದರೆ ಲಕ್ಷ್ಮೀ ದೇವಿದು ಅಥವಾ ವಿಷ್ಣುವಿನ ಮೂರ್ತಿ ಯಾವುದಿರುತ್ತೋ ಅದಕ್ಕೆ ಅಭಿಷೇಕವನ್ನು ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ಬೆಳ್ಳಿ ವಿಗ್ರಹಕ್ಕೆ ಅಭಿಷೇಕವನ್ನು ನೆರವೇರಿಸ್ತಾ ಇದ್ದೀನಿ. ಶುದ್ಧೋದಕ ಸ್ನಾನ ಅಂದರೆ ಬರೀ ಶುದ್ಧವಾಗಿರುವಂಥ ನೀರಿನಿಂದ ಅಭಿಷೇಕ ಮಾಡ್ತಾ ಇರುವಂಥದ್ದು. ನೀವು ಬೇಕಿದ್ದರೆ ಪಂಚಾಮೃತದಿಂದ, ಅಷ್ಟದ್ರವ್ಯಗಳಿಂದ ಅಂದರೆ ಅರ್ಶಿಣ, ಕುಂಕುಮ, ಗಂಧ ಇದರಿಂದನೂ ಕೂಡ ಅಭಿಷೇಕವನ್ನು ಮಾಡ್ಬೋದು, ಅಥವಾ ಕೇವಲ ಹಾಲಿನಿಂದ ಕೂಡ ಮಾಡ್ಬೋದು. ಯಾವುದರಿಂದನೇ ಮಾಡಿದ್ರೂ ಮೊದಲು ನೀರಿನಿಂದ ಅಭಿಷೇಕ ಮಾಡಿ ಆನಂತರ ನೀವು ಪಂಚಾಮೃತ ಅಥವಾ ದ್ರವ್ಯಗಳನ್ನು ಹಾಕಿ ಅಭಿಷೇಕವನ್ನು ನೆರವೇರಿಸ್ಬೋದು. ಅಭಿಷೇಕ ಆದ ನಂತರ ಒಂದು ಶುದ್ಧವಾಗಿರುವಂಥ ಬಟ್ಟೆಯಲ್ಲಿ ವಿಗ್ರಹವನ್ನು ಒರೆಸ್ಕೊಂಡು ಅನಂತರ ವಿಗ್ರಹವನ್ನು ಅಲಂಕಾರ ಮಾಡ್ಕೋಬೇಕು. ಗಂಧ, ಅರ್ಶಿಣ, ಕುಂಕುಮವನ್ನು ಇಟ್ಟು ಬಟ್ಟೆಯನ್ನು ಉಡ್ಸೋದಾದರೆ ಬಟ್ಟೆಯನ್ನು ಉಡಿಸಿ ವಿಶೇಷವಾಗಿ ಅಲಂಕಾರವನ್ನು ನೆರವೇರಿಸಬೇಕಾಗತ್ತೆ. ಅನಂತರ ನೀವೇನು ತಯಾರು ಮಾಡ್ಕೊಂಡಿರ್ತೀರಲ್ವ ಏಲಕ್ಕಿ ಹಾರ, ಆ ಏಲಕ್ಕಿ ಹಾರವನ್ನು ವಿಗ್ರಹಕ್ಕೆ ಹಾಕಬೇಕಾಗತ್ತೆ. ಆ ವಿಗ್ರಹಕ್ಕೆ ಈ ಹಾರವನ್ನು ಹಾಕುವಾಗ ನಿಮಗೆ ಯಾವ ಹಣಕಾಸಿನ ಸಮಸ್ಯೆ ಇದೆ ಅದನ್ನು ದೇವರ ಹತ್ರ ಹೇಳಿಕೊಂಡು ಆ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆ ಆಗಲಿ, ಯಾರ ಹತ್ರದಿಂದನೂ ತಗೊಂಡಿರುವಂಥ ಸಾಲ ಬೇಗ ತೀರಲಿ, ಅಥವಾ ನಮಗೆ ಕೊಡಬೇಕಾಗಿರುವಂಥ ಹಣ ವಾಪಸ್ ಬರಲಿ, ನಾವು ಗಿರ್ವಿ ಇಟ್ಟಿರೋವಂಥ ಒಡವೆಗಳನ್ನು ಬೇಗ ಬಿಡಿಸ್ಕೊಳ್ಳೋಂಗಾಗಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಅನಂತರ ದೇವಿಯನ್ನು ವಿಶೇಷವಾಗಿ ಅರ್ಚನೆ ಮಾಡಿ ಅಲಂಕಾರ ಮಾಡಬೇಕು ಹೂಗಳಿಂದ. ನಾನಿವತ್ತು ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಸಂಪಿಗೆ ಹೂಗಳಿಂದ ದೇವಿಯನ್ನು ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆ ಮಾಡೋದ್ರ ಮುಖಾಂತರ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಲಲಿತ ಸಹಸ್ರನಾಮ ನೀವು ಓದ್ತೀರಾ ಅಂತಂದರೆ ಓದ್ಕೊಂಡು ಕೂಡ ನೀವು ಈ ರೀತಿ ಅರ್ಚನೆ ಮಾಡೋದು, ಅಲಂಕಾರ ಮಾಡೋದನ್ನು ಮಾಡ್ಬೋದು. ಅಷ್ಟೋತ್ತರ ಓದೋದಕ್ಕೆ ಅಥವಾ ಲಲಿತ ಸಹಸ್ರನಾಮ ಪಠನೆ ಮಾಡೋದಕ್ಕೆ ಪುಸ್ತಕ ಇಲ್ಲ ಅಂತ ಅನ್ನೋರು ನೀವು ಬೇಕಿದ್ದರೆ ಮೊಬೈಲಲ್ಲೇ ಯೂಟ್ಯೂಬಲ್ಲಿ ಪ್ಲೇ ಮಾಡಿ ಅನಂತರ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಈ ಅಭಿಷೇಕವನ್ನು ಮಾಡ್ತೀರಲ್ಲ ಮೂರ್ತಿಗೆ, ಆ ಅಭಿಷೇಕ ಮಾಡೋದಕ್ಕಿಂತ ಮುಂಚೆನೇ ನೀವು ಲಕ್ಷ್ಮೀ ದೇವಿಯ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಈ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಅಲಂಕಾರ ಮುಗಿದಾದ ನಂತರ ಗಂಧದ ಕಡ್ಡಿ ಹಚ್ಕೊಂಡು ಧೂಪವನ್ನು ತೋರಿಸಿ ಅನಂತರ ಅರ್ಚನೆಯನ್ನು ಮಾಡಬೇಕು. ಅರ್ಚನೆ ಮುಗಿದಾದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ಏನಾದರೂ ಇಟ್ಟಿದ್ರೆ, ಅಂದರೆ ಹಣ್ಣಾಗಲಿ ಕಲ್ ಸಕ್ಕರೆ ಆಗಲಿ, ಡ್ರೈ ಫ್ರೂಟ್ಸ್ ಆಗಲಿ ಏನಿಟ್ಟಿರ್ತೀರೋ ಅದನ್ನು ನೈವೇದ್ಯ ಮಾಡಿ ಅನಂತರ ಕೊನೆಯದಾಗಿ ಮಹಾಮಂಗಳಾರತಿಯನ್ನು ಮಾಡಬೇಕು. ನೋಡಿ, ಯಾವುದೇ ಒಂದು ಪರಿಹಾರವನ್ನು ಹೇಳಿದಾಗ ಆ ಪರಿಹಾರ ಆಗುತ್ತೋ ಇಲ್ವೋ ಅಂತ ಎರಡೆರಡು ಮನಸ್ಸಿಟ್ಕೊಂಡು ದಯವಿಟ್ಟು ಯಾವುದೇ ಪರಿಹಾರವನ್ನಾಗಲಿ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಇದು ನೆರವೇರುತ್ತೆ ಅಂತ ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡು ಒಂದು ಪಾಸಿಟಿವ್ ಯೋಚನೆ ಇಟ್ಕೊಂಡು ಮಾಡಿದಾಗ ಖಂಡಿತವಾಗ್ಲೂ ಅದು ನೆರವೇರುತ್ತೆ. ಇನ್ನು ಈ ಏಲಕ್ಕಿ ಹಾರವನ್ನು ಪೂಜೆ ಎಲ್ಲ ಆದಮೇಲೆ ಏನು ಮಾಡಬೇಕು ಅಂತ ಕೇಳ್ತೀರಾ? ತಿಂಗಳಿಗೆ ಒಂದ್ಸಲ ಮಾತ್ರ ಈ ಏಲಕ್ಕಿಯನ್ನು ಬದಲಾಯಿಸಿದ್ರೆ ಸಾಕಾಗುತ್ತೆ. ನೀವು ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಗೆ ಈ ರೀತಿ ಏಲಕ್ಕಿ ಹಾರವನ್ನು ಹಾಕಿ ಪೂಜೆ ಮಾಡಿದ್ದೀರಾ ಅಂದರೆ ಬರುವ ನೆಕ್ಸ್ಟು ಅಮಾವಾಸ್ಯೆಗೆ ಆ ಏಲಕ್ಕಿ ಹಾರವನ್ನು ತೆಗೆದು ಅದರಲ್ಲಿರುವಂಥ ಏಲಕ್ಕಿಯನ್ನು ದಾರದ ಸಮೇತ ಯಾರೂ ತುಳಿದೇ ಇರೋವಂಥ ಕಡೆ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿದ್ರೆ ಸಾಕಾಗತ್ತೆ. ಅದನ್ನು ಮತ್ತೆ ನೀವು ಅಡುಗೆಗೆ ಬಳಸಬಾರ್ದು, ಯಾಕಂದರೆ ಎಲ್ಲ ನೆಗೆಟಿವಿಟಿನ ಎಳ್ಕೊಂಡಿರುತ್ತೆ ಆ ಏಲಕ್ಕಿ. ಹಾಗಾಗಿ ಅಡುಗೆಗೆ ಬಳಸೋ ಹಾಗಿಲ್ಲ. ಅದನ್ನು ಯಾರು ತುಳಿದೇ ಇರೋವಂಥ ಕಡೆ ಹಾಕಿ ಮತ್ತೆ 21 ಏಲಕ್ಕಿಗಳನ್ನು ನೀರಿನಲ್ಲಿ ನೆನೆಸಿ ದಾರದಲ್ಲಿ ಪೋಣಿಸಿ ಹಾರವನ್ನು ತಯಾರು ಮಾಡಿ ಅಮಾವಾಸ್ಯೆ ದಿನ ಆಗಲಿ ಅಥವಾ ಶುಕ್ರವಾರದ ದಿನ ಆಗಲಿ ಲಕ್ಷ್ಮೀ ದೇವಿಗೆ ಅಥವಾ ವೆಂಕಟೇಶ್ವರ ಸ್ವಾಮಿಗೆ ಹಾಕಿ ಪೂಜೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಗೆ ಏಲಕ್ಕಿ ಹಾರವನ್ನು ಯಾವ ರೀತಿ ತಯಾರು ಮಾಡಿ ಹಾಕಿ ಪೂಜೆ ಮಾಡೋದು, ಇದರಿಂದ ಏನೇನು ಉಪಯೋಗಗಳಿವೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.